ಕನ್ನಡ ಒಗಟುಗಳು. ಕನ್ನಡ ಒಗಟುಗಳನ್ನು ಬಿಡಿಸಿ ನಿಮ್ಮ ಮೆದುಳು ಚುರುಕುಗೊಳಿಸಿ. ಈಗ ನಾನು ಒಂದೊಂದೇ ಒಗಟು ಕೇಳ್ತೀನಿ, ಆ ಒಗಟಿಗೆ ಆನ್ಸರ್ ಮಾಡ್ಕೊತ ಹೋಗಿ. ಒಂದು ಹಸ್ತಕ್ಕೆ ನೂರೆಂಟು ಬೆರಳುಗಳು. ಒಂದು ಹಸ್ತಕ್ಕೆ ನೂರೆಂಟು ಬೆರಳುಗಳು. ಈ ಒಗಟಿನ ಉತ್ತರ ಏನಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಒಂದು ಹಸ್ತಕ್ಕೆ ನೂರೆಂಟು ಬೆರಳುಗಳು. ಈ ಒಗಟಿನ ಉತ್ತರ ಏನಿರ್ಬೋದು ಯೋಚನೆ ಮಾಡಿ. ಯೋಚನೆ ಮಾಡಿಕೊಂಡು ನಿಮ್ಮ ಮೆದುಳಿಗೆ ಒತ್ತು ಕೊಡಿ. ಒಂದು ಹಸ್ತಕ್ಕೆ ನೂರೆಂಟು ಬೆರಳುಗಳು. ಉತ್ತರ ಬಾಳೆಹಣ್ಣು. ಉತ್ತರ ಏನು? ಬಾಳೆಹಣ್ಣು. ಇನ್ನು ಎರಡನೇ ಒಗಟು. ಮನೆಯಲ್ಲಿರುವ ಅಜ್ಜಿಗೆ ಮೈಯೆಲ್ಲ ಕಣ್ಣು. ಮನೆಯಲ್ಲಿರುವ ಅಜ್ಜಿಗೆ ಮೈಯೆಲ್ಲ ಕಣ್ಣು. ಏನಿರ್ಬೋದು ಈ ಒಗಟಿನ ಆನ್ಸರ್? ಯಾರಿಗೆ ಗೊತ್ತಿದೆ? ಗೊತ್ತಿದ್ದವರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮನೆಯಲ್ಲಿರುವ ಅಜ್ಜಿಗೆ ಮೈಯೆಲ್ಲ ಕಣ್ಣು. ಉತ್ತರ ಏನು ನೋಡಿ, ಯೋಚನೆ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಉತ್ತರ ಜರಡಿ. ಮನೆಯಲ್ಲಿರುವ ಅಜ್ಜಿಗೆ ಮೈಯೆಲ್ಲ ಕಣ್ಣು. ಉತ್ತರ ಏನು? ಜರಡಿ. ಇನ್ನು ನಾನು ಮೂರನೇ ಒಗಟು ಕೇಳ್ತಾ ಇದ್ದೀನಿ. ಊಟಕ್ಕೆ ಕುಳಿತರು ಹನ್ನೆರಡು ಜನರು. ಊಟಕ್ಕೆ ಕುಳಿತವರು ಹನ್ನೆರಡು ಜನರು. ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವರಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನಕ್ಕೂ ಬಡಿಸಿರುತ್ತಾನೆ. ನೋಡಿ, ಏನಿರ್ಬೋದು ಯೋಚನೆ ಮಾಡಿ. ಊಟಕ್ಕೆ ಕುಳಿತವರು ಹನ್ನೆರಡು ಜನರು, ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನಕ್ಕೂ ಬಡಿಸಿರುತ್ತಾನೆ. ಈ ಒಗಟಿನ ಉತ್ತರ ಏನಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಗಟಿನ ಉತ್ತರ ಬಂದ್ಬಿಟ್ಟು ಗಡಿಯಾರ. ಗೊತ್ತಾಯ್ತಾ ಏನಿದು? ಗಡಿಯಾರ. ನೆಕ್ಸ್ಟ್ ಒಂದು ಕ್ವಶನ್ನು. ಕ್ವಶನ್ ಅನ್ನೋದಕ್ಕಿಂತ ಒಗಟು. ಸಾಯುವವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡುತ್ತದೆ. ಸಾಯುವವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡುತ್ತದೆ. ಏನಿರ್ಬೋದು ಈ ಒಗಟಿನ ಉತ್ತರ? ಈ ಒಗಟಿಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇವೆಲ್ಲ ಒಗಟುಗಳಲ್ಲಿ ನಿಮಗೆ ಯಾವ ಒಗಟು ಇಷ್ಟ ಆಗಿದೆ ಅಂತ ಕೂಡ ತಿಳಿಸಿ. ಸಾಯುವವರೆಗೂ ಹೂವಿಲ್ಲ, ಹಣ್ಣು ಮಾತ್ರ ಬಿಡುತ್ತದೆ. ಈ ಒಗಟಿನ ಉತ್ತರ ಹತ್ತಿ ಹಣ್ಣು. ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thanks for watching.